Athani ಕ್ಷೇತ್ರದಲ್ಲಿ ನೂರ ಇಪ್ಪತ್ತೈದು ಮತದಾರರಿದ್ದಾರೆ. ನೂರ ಇಪ್ಪತ್ತೈದು ಮತದಾರರಲ್ಲಿ ನೂರ ಇಪ್ಪತ್ತೆರಡು ಜನ ನಮ್ಮ ಜೊತೆಗೆ ಫಿಸಿಕಲ್ಲಿ ನನಗೆ ಬೆಂಬಲವನ್ನು ಕೊಡಲಿಕ್ಕೆ ಇಲ್ಲಿವರೆಗೆ ಬಂದಿದ್ರು. ನಾನು ಹೇಳಿದೆ, ನಾನು ನಾಮಪತ್ರ ಸಲ್ಲಿಸ್ತೀನಿ, ಬಂದಮೇಲೆ ನಿಮ್ಮದು ಆಶೀರ್ವಾದ ಮಾಡಿರಿ ಅಂತ ಹೇಳಿದಾಗ, ಇಲ್ಲ, ಯಾವಾಗಲೂ ಕೂಡ ಒಂದ್ಸಲ ನಿರ್ಣಯ ಆದಂಥ ಸಂದರ್ಭದಲ್ಲಿ ಅಭ್ಯರ್ಥಿಗೆ ಸ್ಫೂರ್ತಿ ಇರಬೇಕು, ಅವನಿಗೆ ಶಕ್ತಿ ತುಂಬಬೇಕು, ಅವನಿಗೆ ಧೈರ್ಯ ತುಂಬಬೇಕು. ನಾವು ಹಿಂದೂ ಅದೀವಿ, ಈಗೂ ಅದೀವಿ, ಮುಂದೂ ಇರ್ತೀವಿ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಾವು ಯಾರಿಗೆ ಹಣ ಕೊಟ್ಟಿಲ್ಲ, ಊಟ ಕೊಟ್ಟಿಲ್ಲ. ಇವತ್ತೊಂದು ಸ್ವಲ್ಪ ಊಟಕ್ಕೆ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಊಟ ಮಾಡಿಸ್ತೀವಿ, ಆ ಮಾತು ಬೇರೆ.
ಸರ್, ಈಗ ಬೇರೆ ಬೇರೆ ತಾಲೂಕುಗಳಲ್ಲಿ ಸರ್ ಸರ್ ಒಂದ್ ಸರ್ ಒಂದ್
ಸರ್ ಈಗ ಸರ್, ಈಗ ನೀವು ಹೇಳೋ ಪ್ರಕಾರ ಒಂದ್ ಗೌಡ, ನೀವು ಹೇಳೋ ಪ್ರಕಾರ ಅಥಣಿ ಮತ್ತು ಕಾಗವಾಡ ರಿಸಲ್ಟ್ ಗೊತ್ತಾಯ್ತು. ಸೊ ಇದನ್ನ ಅದ್ರ ನಂತರ ಬೇರೆ ಕ್ಷೇತ್ರದ ಕೂಡ ಏನ್ ಚುನಾವಣೆ ನಡೀತಾವ, ಅಲ್ಲಿ ಕೂಡ ಭಾಗವಹಿಸ್ತಾರ ಅಂತ, ಸಕ್ರಿಯ ಆಗ್ತೀರಾ ಅಂತ?
ಈಗ ಈಗ ಅಣ್ಣ, ಇದು ಈ ವಿಡ್ರಾಲ್ ಮುಗಿಬೇಕು. ವಿಡ್ರಾಲ್ ಮುಗಿಯುವವರೆಗೆ ಚಿತ್ರಣ ನಿಮಗೆ ಯಾರಿಗೂ ಗೊತ್ತಾಗ. ಈಗ ನನ್ನ ಕ್ಷೇತ್ರದಲ್ಲಿ ಮೂರು ಜನ ನಾಮಿನೇಷನ್ ಪತ್ರ ಮಾಡಿದ್ದಾರೆ, ನಾನು ಮಾಡಿದ್ದೀನಿ. ನನ್ನ ವಿರೋಧದಲ್ಲಿ ಮಹೇಶ್ ಕುಮಟಳ್ಳಿ ಅವರು ಮಾಡಿದ್ದಾರೆ. ಅದರ ಜೊತೆಗೆ ಇನ್ನಿಬ್ರು ಈಗ ಮಾಡ್ಲಕ್ಕೆ ಹೋಗಿದ್ರು. ಆರಿಬ್ರು ತಗೊಳ್ಳಿದ್ರೆ ಚುನಾವಣೆ ಆಗುತ್ತಲ್ಲ. ಅವ್ರು ಮೂರು ಜನ ನಿಂತು ಬಿಟ್ರೆ ಅವಾಗ ಚೌಕಂಡು ಸ್ಪರ್ಧೆ ಆಗುತ್ತೆ.
ಅಲ್ಲ, ನೂರ ಇಪ್ಪತ್ತು ಜನ ತಗೊಂಡು ಬಂದಿದ್ದೀರಿ, ಇನ್ನು ಚುನಾವಣೆ ಆದ್ರೂ ರಿಸಲ್ಟ್ ನಿಮ್ದು ಅಂತ ಗೊತ್ತಿದೆಯಲ್ಲ ಸರ್.
ಅಲ್ಪ ಚುನಾವಣೆ ಆಗ್ಬೇಕಲ್ಲ.
ಚುನಾವಣೆ ಆಗಬೇಕು. ಆದಮೇಲೆ ನೋಡು, ಆತ್ಮಸಾಕ್ಷಿ ಅನ್ನೋ ಅಂಥದ್ದು ಒಬ್ಬರು ಕೆಲವೊಬ್ಬರಿಗೆ ಇರ್ತದೆ. ನಾವೆಲ್ಲರೂ ಒಂದು ಮನೋಧೈರ್ಯದಿಂದ ನಮಗೆ ಮತ ಹಾಕ್ತಾರೆ, ನಮಗೆ ಆಶೀರ್ವಾದ ಮಾಡ್ತಾರೆ. ಯಾವ ಮನುಷ್ಯ ನಿಂತಾವು ಸೋಲ್ತೀನಿ ಅಂತ ಯಾರು ಹೇಳೋಕ್ಕಾಗಲ್ಲ. ಸೋಲೋದು ಗೊತ್ತಿದ್ರು ಸಹಿತ ನಾ ಗೆದ್ದೇ ಗೆಲ್ತೀನಿ ಅಂತ ಹೇಳ್ಬೇಕಾಗುತ್ತದೆ. ಬೇರೆಯವರಿಗೆ ಅದು ಸ್ಫೂರ್ತಿ ಇರಲಿ ಅಂತ. ಇದಕ್ಕೆಲ್ಲಕ್ಕೂ ಇತಿಶ್ರೀ. ನಾಮಪತ್ರ ವಾಪಸ್ ತೆಗೆದ ಮೇಲೆ ಒಂದು ಹಂತ, ಆಮೇಲೆ ಚುನಾವಣೆ ಆದ್ಮೇಲೆ ಇನ್ನೊಂದು ಹಂತ.
ಸರ್, ಈಗ ರಮೇಶ್ ಕತ್ತಿ ಅವ್ರ ಜೊತೆ ತಾವು ಕೈ ಜೋಡಿಸ್ತೀರಾ ಅಂತ, ರಮೇಶ್ ಕತ್ತಿ ಅವ್ರ ಜೊತೆ ತಾವು ಕೈ
ಸರ್ ಈಗ ಸರ್ ಈಗ ಮಾತು ಕೊಟ್ಟವರು ಸರ್ ಸರ್ ಈಗ ಸರ್
ನನ್ನ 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 ಜೊತೆ ಎಲ್ಲರೂ ಸ್ನೇಹಿತರಿದ್ದಾರೆ. ಈ ಬ್ಯಾಂಕಿನಲ್ಲಿ ಇರ್ತಕ್ಕಂಥ ಎಲ್ಲ ನಿರ್ದೇಶಕರು ನನ್ನ ಜೊತೆಗೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಇದ್ದಾರೆ.
ಸರ್ ಈಗ
ನಾನು ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಎಲ್ಲ ನಿರ್ದೇಶಕರು ಬೇರೆ ಬೇರೆ ಗುಂಪಿನಲ್ಲಿ ಇರ್ಬೋದು, ಇವತ್ತಿಗೂ ಹೇಳ್ತಾರೆ ಲಕ್ಷ್ಮಣ ಸವದಿ ಅವರು ಇದ್ದಂಥ ಸಂದರ್ಭದಲ್ಲಿ ನಮ್ಮನ್ನೆಲ್ಲರೂ ಕೂಡ ಬಹಳ ಚೆನ್ನಾಗಿ ನೋಡ್ಕೊಂಡ್ರು, ಗೌರವದಿಂದ ನೋಡ್ಕೊಂಡ್ರು ಅಂತ ಮಾತಿದೆಯಲ್ಲ, ಅದು ನನಗೆ ತೃಪ್ತಿ.
ಸರ್ ಈಗ ನಿಮ್ಮ ಕ್ಷೇತ್ರದಲ್ಲಿ ತಲೆ ಹಾಕೋದಿಲ್ಲ ಅಂತ ಹೇಳಿ ಮಾತು ಕೊಟ್ಟವರು ಕೊಟ್ಟ ಮಾತಿನಂತೆ ನಡಿಬಹುದು ಅನ್ನುವಂಥದ್ದು ನಿಮ್ಗೆ ವಿಶ್ವಾಸ ಇದೆಯಾ ಅನ್ನೋ?
ರಮೇಶ್ ಜಾರಕಿಹೊಳಿ ಅವ್ರಿಗೆ ಏನ್ ಹೇಳ್ತೀರಾ ಹಾಗಾದ್ರೆ?
ನಾನು ಈಗಾಗಲೇ ಹೇಳ್ಬಿಟ್ಟಿನಿ, ಪದೇ ಪದೇ ಅದನ್ನು ಕೆದರ್ತೇವೆ. ನಾಮಪತ್ರ ವಾಪಸ್ ತಗೊಂಡ್ಮೇಲೆ ಸತ್ಯ ಅಸತ್ಯ ಅನ್ನುವಂಥದ್ದು ನಿಮ್ಮ ಮುಂದೆ ಬರುತ್ತೆ.